ಕಸ್ತೂರ್ಬಾ ಆಸ್ಪತ್ರೆಯ ಆರೋಗ್ಯ ಕಾರ್ಡ್ ನೋಂದಣಿ ಆರಂಭವಾಗಿದೆ ಎಂದು ಆಸ್ಪತ್ರೆಯ ವ್ಯವಸ್ಥಾಪಕ ಮೋಹನ್ ಶೆಟ್ಟಿ ಹೇಳಿದ್ದಾರೆ. ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಲ್ತ್ ಕಾರ್ಡ್ ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಚಾಲ್ತಿಯಲ್ಲಿದೆ. ರಾಜ್ಯದ ಹದಿನೈದು ಜಿಲ್ಲೆಗಳಲ್ಲಿ ವ್ಯಾಪಿಸಿದ್ದು, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರು ಲಕ್ಷದ ಅರವತ್ತು ಸಾವಿರ ಮಂದಿ ಪ್ರಯೋಜನವನ್ನ ಪಡೆದಿದ್ದಾರೆ. ಕಾರ್ಡುದಾರರು ತಜ್ಞ ಹಾಗೂ ಸೂಪರ್ ಸ್ಪೆಷಾಲಿಟಿ ವೈದ್ಯರೊಂದಿಗೆ ಸಮಾಲೋಚನೆ ಶುಲ್ಕದಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ, ರೋಗ ನಿರ್ಣಯ ಮತ್ತು ಪ್ರಯೋಗಾಲಯ ಪರೀಕ್ಷೆ ಸೇವೆಯಲ್ಲಿ ಶೇಕಡ ಇಪ್ಪತ್ತೈದರಷ್ಟು ರಿಯಾಯಿತಿ, ರೇಡಿಯಾಲಜಿ, ಹೊರರೋಗಿ ಕಾರ್ಯವಿಧಾನ ಮತ್ತು ಮಧುಮೇಹ ಪಾದದ ಆರೈಕೆಯಲ್ಲಿ ಶೇಕಡ ಇಪ್ಪತ್ತರಷ್ಟು ರಿಯಾಯಿತಿ, ಡಯಾಲಿಸಿಸ್ನಲ್ಲಿ ನೂರು ರೂಪಾಯಿ ರಿಯಾಯಿತಿ, ಆಸ್ಪತ್ರೆಯ ಔಷಧಗಳ ಮೇಲೆ ಶೇಕಡ ಹತ್ತು ಪರ್ಸೆಂಟ್ ರಿಯಾಯಿತಿ, ಜನರಲ್ ವಾರ್ಡ್ನಲ್ಲಿ ಒಳರೋಗಿಗಳ ಬಿಲ್ಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ರಿಯಾಯಿತಿ ಸೌಲಭ್ಯವಿದೆ ಅಂತ ಹೇಳಿದರು.
ಸುಮಾರು ಇವತ್ತು ಕರಾವಳಿ ಮತ್ತು ಮಧ್ಯ ಕರ್ನಾಟಕದ ಸುಮಾರು ಅಂದರೆ ಬಯಲುಸೀಮೆಯ ಸುಮಾರು ಹದಿನೈದು ಜಿಲ್ಲೆಗಳಿಗೆ ಇವತ್ತು ಮಣಿಪಾಲ್ ಆರೋಗ್ಯ ಕಾರ್ಡ್ ವ್ಯಾಪ್ತಿಯನ್ನು ವಿಸ್ತಾರವಾಗಿದೆ. ಸೊ ಕಳೆದ ವರ್ಷ ನಾವು ಸುಮಾರು ಮುನ್ನೂ ಮೂರು ಲಕ್ಷ ಅರವತ್ತು ಸಾವಿರ ಮೆಂಬರನ್ನು ಮಾಡಿದ್ವಿ. ಈ ವರ್ಷ ಸುಮಾರು ನಾಲ್ಕು ಲಕ್ಷ ಮೆಂಬರ್ ಆಗ್ಬೋದು ಅನ್ನೋ ಒಂದು ನಂಬಿಕೆಯನ್ನು, ಗುರಿಯನ್ನು ನಾವು ಇಟ್ಕೊಂಡಿದ್ದೇವೆ. ಸೊ ಈ ವರ್ಷದ ಮಣಿಪಾಲ್ ಆರೋಗ್ಯ ಕಾರ್ಡ್ ಕೂಡ ನಾವು ಎರಡು ವರ್ಷದ ಕಾರ್ಡ್ ಮತ್ತು ಒಂದು ವರ್ಷದ ಕಾರ್ಡ್, ಇದರಲ್ಲಿ ಮೂರು ಥರ ಕಾರ್ಡ್ ಇದೆ. ವೈಯಕ್ತಿಕ ಕಾರ್ಡ್ ಇದೆ, ಫ್ಯಾಮಿಲಿ ಕಾರ್ಡ್ ಇದೆ, ಫ್ಯಾಮಿಲಿ ಪ್ಲಸ್ ಕಾರ್ಡ್ ಇದೆ. ವೈಯಕ್ತಿಕ ಕಾರ್ಡ್ ಅಂತ ಹೇಳಿದರೆ ಒಬ್ಬರಿಗೆ ಇರುವಂಥ ಅದು ಒಂದು ವರ್ಷಕ್ಕಾದರೆ ಮುನ್ನೂರೈವತ್ತು ರೂಪಾಯಿ ಆಗುತ್ತೆ, ಎರಡು ವರ್ಷಕ್ಕಾದರೆ ಆರುನೂರು ರೂಪಾಯಿ ಆಗುತ್ತೆ. ಕೌಟುಂಬಿಕ ಕಾರ್ಡ್ ಅಂದರೆ ಗಂಡ, ಹೆಂಡತಿ ಮತ್ತು ಮಕ್ಕಳು, ಮದುವೆ ಆಗದ ಇಪ್ಪತ್ತೈದು ವರ್ಷದ ಎಷ್ಟು ಮಕ್ಕಳಿದ್ದು ಕೂಡ ಕವರ್ ಆಗುತ್ತೆ. ಅದು ಒಂದು ವರ್ಷಕ್ಕಾದರೆ ಏಳ್ನೂರು ರೂಪಾಯಿ ಆಗುತ್ತೆ, ಎರಡು ವರ್ಷಕ್ಕಾದರೆ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಅದೇ ರೀತಿ ಫ್ಯಾಮಿಲಿ ಪ್ಲಸ್ ಕಾರ್ಡ್, ನಾನು ಹೇಳಿದ ಕೌಟುಂಬಿಕ ಅಂದರೆ ಕುಟುಂಬದ ಜೊತೆಗೆ ಮೇನ್ ಕಾರ್ಡ್ ಹೋಲ್ಡರ್ನ ತಂದೆ ತಾಯಿ ಜೊತೆಗೆ ಅವರ ಸ್ಪೌಸ್ನ ತಂದೆ ತಾಯಿ, ಸೊ ನಾಲ್ಕು ಜನ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು. ಇದಕ್ಕೆ ಒಂದು ವರ್ಷಕ್ಕಾದರೆ ಒಂಬೈನೂರು ರೂಪಾಯಿ, ಎರಡು ವರ್ಷಕ್ಕಾದರೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಕಳೆದ ವರ್ಷ ಮಾಡಿದರೆ ಅವರ ರಿನ್ಯೂವಲ್ ಮಾಡಬೇಕಾಗುತ್ತೆ, ಅವರಿಗೆ ಒಂದು ಹತ್ತು ಪರ್ಸೆಂಟ್ ಡಿಸ್ಕೌಂಟ್ಸ್ ಉಂಟು ಕೂಡ ರಿನ್ಯೂವಲ್ ಅಮೌಂಟಲ್ಲಿ ಸಿಗುತ್ತೆ. ಸೊ ಮಣಿಪಾಲ್ ಆರೋಗ್ಯ ಕಾರ್ಡಲ್ಲಿ ಮೊದಲನೇದಾಗಿ ನಾವು ಆಸ್ಪತ್ರೆ ಬಂದಾಗ ಡಾಕ್ಟರ್ ಭೇಟಿಯಲ್ಲಿ ಅಂದರೆ ಸ್ಪೆಷಾಲಿಟಿ ಮತ್ತು ಸೂಪರ್ ಸ್ಪೆಷಾಲಿಟಿ ಎಲ್ಲ ವಿಭಾಗಗಳಲ್ಲಿ ಕೂಡ ಡಾಕ್ಟರ್ ಚಾರ್ಜಸ್ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಮತ್ತು ಎಲ್ಲ ಲ್ಯಾಬ್ ಇನ್ವೆಸ್ಟಿಗೇಷನ್ ಮತ್ತು C T M R I ಅಂಥದ್ರಲ್ಲಿ ಇನ್ವೆಸ್ಟಿಗೇಷನ್ ಆದರೆ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಒ ಪಿ ಡಿಯಲ್ಲಿ ಮಾಡುವಂಥ ಪ್ರೊಸೀಜರ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಒಂದು ವೇಳೆ ಅಡ್ಮಿಷನ್ ಆದರೆ ಸುಮಾರು ಇಪ್ಪತ್ತು ಪರ್ಸೆಂಟ್ ತನಕ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಜನರಲ್ ವಾರ್ಡಲ್ಲಿ. ಸೊ ಇದಿಷ್ಟು ಮಣಿಪಾಲ್ ಆರೋಗ್ಯ ಕಾರ್ಡನ್ನು ಬೆನಿಫಿಟ್ಗಳು. ಸೊ ನಾವು ಪ್ರತಿ ವರ್ಷ ನಾವು ಹೇಳಿದಾಗೆ ಪ್ರತಿ ವರ್ಷ ಕಳೆದ ವರ್ಷ ಕೂಡ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ಮೆಂಬರ್ ಎಕ್ಸ್ಟ್ರಾ ಆಗಿದ್ದರು. ಸೊ ಈ ವರ್ಷ ಕೂಡ ನಾವು ನಾ ಹೇಳಿದಾಗ ನಾ ಆರಂಭದಲ್ಲಿ ಹೇಳಿದಾಗ ಸುಮಾರು ನಲ್ವತ್ತು ಸಾವಿರ ಎಕ್ಸ್ಟ್ರಾ ಜನ ಆಗಬೇಕು ಅನ್ನೋ ಉದ್ದೇಶ.